ಕೂಡ್ಲಿಗಿ ಎಐಟಿಯುಸಿ ನೇತೃತ್ವದಲ್ಲಿ ಬಿಸಿಯೂಟ ತಯಾರಕರಿಂದ ಪ್ರತಿಭಟನೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ನವೆಂಬರ್ 15ರಂದು ಎಐಟಿಯುಸಿ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ಬಿಸಿಯೂಟ ತಯಾರಕರ ಫೆಡರೇಷನ್ ಕೂಡ್ಲಿಗಿ ತಾಲೂಕು ಸಮಿತಿಯ ಬಿಸಿಯೂಟ ಕಾರ್ಯಕರ್ತರು ತಮ್ಮ ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು. ಸಂಬಳ ಹೆಚ್ಚು ಮಾಡಬೇಕು, ಕೆಲಸ ಕಾಯಂಗೊಳಿಸಬೇಕು ಸೇರಿದಂತೆ 12 ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಮುಖ್ಯಮಂತ್ರಿಗಳಿಗೆ ಹಕ್ಕೊತ್ತಾಯ ಮಾಡಿದ್ದಾರೆ. ಮಹಾತ್ಮ ಗಾಂಧಿ ಚಿತಾಭಸ್ಮ ರಾಷ್ಟ್ರೀಯ ಸ್ಮಾರಕದಿಂದ ಮುಖಂಡರಾದ ಎಚ್ ವೀರಣ್ಣ ನೇತೃತ್ವದಲ್ಲಿ ಆರಂಭಗೊಂಡ ಪ್ರತಿಭಟನಾ ಮೆರವಣಿಗೆ ಪಟ್ಟಣದ ಪ್ರಮುಖ ರಸ್ತೆ ವೃತ್ತಗಳಲ್ಲಿ ಸಂಚರಿಸಿ ತಹಶೀಲ್ದಾರರ ಕಚೇರಿಯಲ್ಲಿ ನಿರ್ಗಮಿಸಿತು. ಮೊದಲು ಅಕ್ಷರ ದಾಸೋಹ ಶಿಕ್ಷಣ ಇಲಾಖೆಯವರು ಬಿಸಿಯೂಟ ಸೇವಿಸಲಿ. ಮುಖಂಡ ಎಚ್ ವೀರಣ್ಣ ಮಾತನಾಡಿ, ಶಾಲಾ ಮಕ್ಕಳಿಗೆ ಬಿಸಿಯೂಟ ತಯಾರಿಸಲು ಬಳಸುವ ಧಾನ್ಯಗಳು, ಕಾಳು ಕಡಿಗಳು ಸಂಪೂರ್ಣ ಕಳಪೆಯಿಂದ ಕೂಡಿದ್ದು ಮುಕ್ಕು ದುರ್ವಾಸನೆಯುಕ್ತವಾಗಿದೆ ಎಂಬ ದೂರುಗಳು ಕಾರಣ ಶಾಲಾ ಶಿಕ್ಷಕರು, ಶಿಕ್ಷಣ ಇಲಾಖಾ ಅಧಿಕಾರಿಗಳು, ಸಿಬ್ಬಂದಿಯವರು ಅಕ್ಷರ ದಾಸೋಹ ಇಲಾಖಾಧಿಕಾರಿ ಬಿಸಿಯೂಟ ಸೇವಿಸಲಿ. ಸರ್ಕಾರಗಳಿಂದ ಮಹಿಳಾ ಕಾರ್ಮಿಕರ ನಿರಂತರ ಶೋಷಣೆ. ಹತ್ತು ಹಲವು ವರ್ಷಗಳಿಂದ ನಿರಂತರವಾಗಿ ಬಿಸಿಯೂಟ ಯೋಜನೆಯಲ್ಲಿ ಕನಿಷ್ಠ ವೇತನಕ್ಕೆ ಕೆಲಸ ಮಾಡುತ್ತಿದ್ದು ಯಾವ ಸರ್ಕಾರಗಳು ಪರಿಗಣಿಸುತ್ತಿಲ್ಲ. ಈ ಮೂಲಕ ಮಹಿಳಾ ಕಾರ್ಮಿಕರನ್ನ ನಿರಂತರವಾಗಿ ಶೋಷಣೆಗೀಡು ಮಾಡಲಾಗುತ್ತಿದೆ ಎಂದು ಪ್ರತಿಭಟನಾ ನಿರತ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನಾಕಾರರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯವರಿಗೆ ತಹಶೀಲ್ದಾರರ ಕಚೇರಿ ಮುಖಾಂತರ ತಮ್ಮ ಹಕ್ಕೊತ್ತಾಯ ಪತ್ರ ನೀಡಿದರು. ಮುಖಂಡರಾದ ಜಿ ಸುಜಾತ, ಉಷಾರಾಣಿ, ಕವಿತಾ, ಕರಿಬಸಮ್ಮ, ಪುಷ್ಪಾವತಿ, ಉಮಾದೇವಿ, ರಾಜೇಶ್ವರಿ, ಇಂದಿರಾ, ಹಸೀನಾ, ನಾಗಮ್ಮ, ಲಕ್ಷ್ಮಿ, ಹಂಪಮ್ಮ, ಕೊಟ್ರಮ್ಮ, ಪ್ರೇಮಕುಮಾರಿ ಸೇರಿದಂತೆ ನೂರಾರು ಬಿಸಿಯೂಟ ತಯಾರಕರು ಹಾಗೂ ಅಡುಗೆ ಸಹಾಯಕರು ಉಪಸ್ಥಿತರಿದ್ದರು. ಕಮ್ಯುನಿಸ್ಟ್ ಪಕ್ಷದ ಮುಖಂಡರಾದ U Pennappa, Y Mallikarjun, D Anantesh, Ravish ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ರಾಘವೇಂದ್ರ ಸಾಲುಮನೆ, ಕೂಡ್ಲಿಗಿ.
ಬಿಸಿಯೂಟ ಕಾರ್ಯಕರ್ತೆಯರು ಬೀದಿಗಿಳಿಸಿದ ಸರ್ಕಾರಕ್ಕೆ ಯಾತಕ್ಕಾಗಿ ಹೋರಾಟ?
ಹೋರಾಟ.
ಬಿಸಿ ಊಟದ ಕಾರ್ಯಕರ್ತೆಯರನ್ನು ಬೀದಿಗಿಳಿಸಿದ ಸರ್ಕಾರಕ್ಕೆ, ಬಿಸಿ ಊಟದ ಕಾರ್ಯಕರ್ತೆಯರಿಗೆ ಮಾಸಿಕ ವೇತನ ನೀಡದಿರುವ ಸರ್ಕಾರಕ್ಕೆ, ಪ್ರತಿ ತಿಂಗಳು ಮಾಸಿಕ ವೇತನ, ಪ್ರತಿ ತಿಂಗಳು ಮಾಸಿಕ ವೇತನ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬಿಸಿ ಊಟದ ಕಾರ್ಯಕರ್ತರ ಹೋರಾಟಕ್ಕೆ, ಬಿಸಿ ಊಟದ ಕಾರ್ಯಕರ್ತೆಯರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಪ್ರತಿ ತಿಂಗಳು ಮಾಸಿಕ ವೇತನ, ಪ್ರತಿ ತಿಂಗಳು ಮಾಸಿಕ ವೇತನ ಇದ್ದಂತೆ ನಮಗೂ ಜವಾಬ್ದಾರಿ.
ಗಲಾಟೆ ಮಾಡಬಾರ್ದವ.
ಅದೇ ರೀತಿ ನಾವು ಎಲ್ಲ ಪ್ರತಿಯೊಬ್ಬರು ಜವಾಬ್ದಾರಿನೂ ಇದರಲ್ಲಿ ಬಹಳ ಮುಖ್ಯ. ಅದೇ ರೀತಿ ಪ್ರತಿ ಈಗ ಈ ಕಡಿಮೆ ಕೆಲಸ ಮಾಡೋದಕ್ಕೆ ಎಷ್ಟೊಂದು ಸಂಬಳ ಬರುತ್ತೆ, ಆದರೆ ನಾವು ಅಷ್ಟೆಲ್ಲ ಬೆಳಿಗ್ಗೆಯಿಂದ 4 ಗಂಟೆವರೆಗೆ ಕೆಲಸ ಮಾಡಿದ್ರು ನಾವು
ಕ್ಲೀನ್ ಮಾಡಿ ಮಾಡ್ರಿ ಅಂತ ಹೇಳಿ ಸರ್. ಕ್ಲೀನ್ ಮಾಡಿ ಒಣ ಹಾಕಿ ಕ್ಲೀನ್ ಮಾಡಿ ಮಾಡ್ರಿ ಅಂತ ಹೇಳಿ. ಶಾಲೆಗೆ ಬಂದ್ ನೋಡಿ ಸರ್.
ನಮ್ಮ ಒಂದು ಅಕೌಂಟಿಗೆ ಹಣ ಜಮಾ ಆಗಲ್ಲ. ಆದ್ರೂ ನಮಗೆ ಮಕ್ಕಳು ಇದ್ದಾವೆ, ಬಹಳ ತುಂಬ ಕಷ್ಟಗಳು ಇರ್ತವೆ ಪ್ರತಿಯೊಬ್ಬರಿಗೂ. ಎಲ್ಲರೂ ಈ ಹೋರಾಟದಲ್ಲಿ ನಾವು ಪ್ರತಿ ತಿಂಗಳು ಮಾಡ್ತಾ ಇರ್ತಕ್ಕಂಥ ಹೋರಾಟದಲ್ಲಿ ಬರ್ತೀವಿ, ಸರ್ಕಾರದವ್ರಿಗೆ ಕೊಡ್ತೀವಿ. ಈಗ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಸಹ ಇದರಲ್ಲಿ.
ಹೇಳಿರ್ತಕ್ಕಂಥ ಸಂಬಳ ನಮ್ಗೆ ಯಾವ್ದು ರೀತಿಯಿಂದ ಜಾಸ್ತಿ ಮಾಡಿಲ್ಲ. ನಾವು ಪ್ರತಿ ವರ್ಷನೂ ಹೋರಾಟ ಮಾಡ್ಕೊಂತ ಬಂದಿದ್ದಾಗ್ಲಿಂದ ಈಗ 4600, 4700 ಆಗಿದೆ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಂಬಳ ಹೆಚ್ಚಿಗೆ ಮಾಡ್ಬೇಕಂತ ಸರ್ಕಾರದಲ್ಲಿ ಮನವಿ ಮಾಡ್ಲಿಕ್ಕೆ ಬಂದಿದ್ದೀವಿ. ನಮ್ಗೆ ಕೆಲಸ ಜಾಸ್ತಿ ಇದೆ ಬಿಸಿ ಊಟದಲ್ಲಿ.
ಮಾತಾಡು ಮಾತಾಡು ಮಾತಾಡು.
ಎಲ್ಲ ಕಷ್ಟಗಳು ಜಾಸ್ತಿ.
ನಮ್ಮ ಬಿಸಿ ಊಟದ 2003ಲಿಂದ ಈಗ ಕಾಲಾಂತರ 74 ವರ್ಷ ಆಯಿತು. ಆದರೆ ನಾವು ಹೋರಾಟ ಮಾಡ್ಕೊಂತಲೇ ಬರ್ತಿದ್ದೀವಿ. ಆದರೆ ಸರ್ಕಾರ ಏನು ಮಾಡ್ತದೆ, 500 1000 ಮಾಡಿದ್ದೆ. 300 ರೂಪಾಯಿಲಿಂದ ಹಿಡಿದಕ್ಕೆ 4600, 700 ಬಂದಿದೆ. ಆದರೆ ಬೆಳಗ್ಗೆ 9:30ಲಿಂದ 4 ಗಂಟೆ ತನಕ ಇರ್ಬೇಕಂತ ಆದೇಶ ಹೇಳ್ತೈತೆ. ಆದ್ರೆ 9:30ಗೆ ನಾವು ಹೋಗಿ ತಮ್ಮ ಮಕ್ಕಳನ್ನು ತಾಯಿಗಿಂತ ಹೆಚ್ಚಾಗಿ ನಾವು ನೋಡ್ಕೊಳ್ಳುತ್ತೀವಿ. ಅವ್ರಿಗೆ ಯಾವ ರೀತಿಯಲ್ಲಿ ಏನು ಕೊರತೆ ಬರದಂಗ ನೋಡ್ಕೊಂತೀವಿ. ಆಮೇಲೆ ಊಟ ಹಾಕಿಕ್ಕಿಂತ ಮುಂಚೆ ನಾವು ಊಟ ಮಾಡಿ ಅವ್ರನ್ನೆಲ್ಲ ಅಷ್ಟೆಲ್ಲ ನೋಡಿ ಪೋಷಣೆ ಮಾಡಿ ಜವಾಬ್ದಾರಿಯಿಂದ ನಾವು ಮಾಡ್ತೀವಿ. ಸರ್ಕಾರ ಏನೇ ಅವರಿಗೆ ಮಕ್ಕಳಿಗೆ ಮಾಡಲಿ, ಅದನ್ನೆಲ್ಲವೂ ನಾವು ನಿಭಾಯಿಸ್ತೀವಿ. ಆದ್ರೆ ಸರ್ಕಾರ ನಮ್ಮ ಕೂಗನ್ನು ಅವರಿಗೆ ಕೇಳಿಸುತ್ತೋ ಇಲ್ಲ ಗೊತ್ತಿಲ್ಲ. ಆದ್ರೆ ಕೇಳಿಸುವುದಾದ್ರೆ ನಮಗೆ ಕರುಣೆ ತೋರಿಸಿ ಸಂಬಳವನ್ನು ಹೆಚ್ಚಿಗೆ ಮಾಡಬೇಕು. ಯಾಕಂದ್ರೆ ಈ ಬೆಳಿಗ್ಗೆ 6 ಗಂಟೆಗೆ ಹೋಗಿ 10 ಗಂಟೆಗೆ ಬಂದ್ರೆ 300 ರೂಪಾಯಿ ಗಟ್ಟಲೆ ಕೂಲಿ ಕೊಡ್ತಾರೆ. ಆದ್ರೆ ನಮಗೆ ದಿನಕ್ಕೆ 500 ರೂಪಾಯಿ ಕೂಲಿನೂ ಇಲ್ಲ, ಬರೀ 400 ಚಿಲ್ಲರೆ ಬಿಡ್ತದೆ. ಹಂಗಾಗಿ ಅಷ್ಟೆಲ್ಲ ನಾವು ಮಾಡ್ತೀವಿ ಅಂದ್ಮೇಲೆ, ಸಾರಿ ಗೊತ್ತಿಲ್ಲ, ಅಷ್ಟೆಲ್ಲ ನಾವು ಮಾಡ್ತೀವಿ ಅಂದ್ರೆ ಮಕ್ಕಳ ಬಗ್ಗೆ ಪೋಷಣೆ ಅವೆಲ್ಲ ಮಾಡ್ತೀವಿ ಅಂದ್ರೆ ಕುರುಕುರಿ ಅವು ಇವೆಲ್ಲ ಕೊಡ್ತಾರೆ, ಅವೆಲ್ಲ ಮಾಡ್ತೀವಿ.
600 ಬೀಳಲ್ಲ.
ಆದ್ರೆ ನಮಗೆ ಬಿಸಿ ಊಟದವರಿಗೆ ಸಂಬಳವನ್ನು ಹೆಚ್ಚಿಗೆ ಕೊಡೋದಿಲ್ಲ. ಯಾವುದೋ ಕೆಲಸ ಬರ್ಲಿಲ್ಲ ಸರ್ಕಾರ ಏನ್ ಮಾಡ್ತತೆ, ಅವಕ್ಕೆಲ್ಲ ಮಾಡ್ತಾರೆ, ದುಡ್ಡು ವೇತನ ಮಾಡ್ತಾರೆ. ಆದ್ರೆ ನಾವು ಕಷ್ಟ ಮಾಡಿ ಬೆವರ್ಸುರಿಸಿ ಸಾಯಂಕಾಲ ಮಟ್ಟ 4 ಗಂಟೆ ತನಕ ಇಟ್ಕೊಂಡ್ರೆ ನಮಗೆ ಯಾಕೆ ಕೊಡಬಾರ್ದು ಈ ಸರ್ಕಾರ? ನಾವೇನ್ ಮಾಡಿದೀವಿ ಅಂತ ಸರ್ಕಾರಕ್ಕೆ? ಯಾಕೆ ನಮಗೆ ಹೆಣ್ಮಕ್ಳಿಗೆ ಕರುಣೆ ಇಲ್ಲ, ತೋರ್ಸೋದಿಲ್ಲೇನೋ? ಯಾವ್ದಾದ್ರು ಕೆಲ್ಸಕ್ಕೆ ಬರ್ದಂತ ಸರ್ಕಾರಕ್ಕೆಲ್ಲ ವೇತನ ದುಡ್ಡು ಕೊಟ್ಟು ಖರ್ಚು ಮಾಡ್ತತೆ, ಇದಕ್ಕೆ ಯಾಕೆ ಮಾಡಬಾರ್ದು? ನಾವು ಮಕ್ಕಳ ಬಗ್ಗೆ ಅಷ್ಟೆಲ್ಲ ತಗೊಂಡು ಎಲ್ಲ ಮಾಡ್ತೀವಿ.
ಮಧ್ಯಾಹ್ನದ ಬಿಸಿ ಊಟ ಯೋಜನೆಯನ್ನ ತಾವೆಲ್ಲರೂ ಯಶಸ್ವಿಯಾಗಿ ಇವತ್ತು ಪೂರೈಸಿದಿರಿ. ಆದರೆ ನಿಮಗೆ 3300 ಸಂಬಳ ಫಸ್ಟು ಪ್ರಾರಂಭ ಹಂತದಲ್ಲಿ, ಆ ನಂತರ 400, 700, 2000, 3000, ಇಡೀ ನಿರಂತರ ಹೋರಾಟಗಳ ಫಲವಾಗಿ ಈಗ ತಾನೇ 4700 ರೂಪಾಯಿ, 4600 ರೂಪಾಯಿ ಸಂಬಳ ಕೊಡ್ತಾ ಇದ್ದಾರೆ. ಇನ್ನು ಮೊಟ್ಟೆ ಸುಲದ ಹಣ ಕೊಡ್ತೀವಿ ಅಂತ ಹೇಳ್ತಾರೆ, ಕೆಲವು ಮಾಸ್ಟರ್ಗಳು ಕೊಡೋದೇ ಇಲ್ಲ. ಇನ್ನು ಈಗಾಗಲೇ ನಿಮಗೆ ಗುಣಮಟ್ಟದ ಆಹಾರವನ್ನ, ಪೌಷ್ಟಿಕ ಆಹಾರವನ್ನ ಮಧ್ಯಾಹ್ನದ ಶಾಲೆಯ ಮಕ್ಕಳಿಗೆ ಬೇಯಿಸಲಿಕ್ಕೆ ಸರ್ಕಾರ ವಿತರಣೆ ಮಾಡಲಿಕ್ಕೆ ಏಜೆನ್ಸಿಗಳಿಗೆ ಕೊಟ್ಟಿದೆ. ಉಳುಕಿಡಿದಿರ್ತಕ್ಕಂಥ ಬೇಳೆಗಳು, ಹುಳುಗಳನ್ನ ಪಿಳಿ ಪಿಳಿಯಾಗಿ ಹುಳ ತಿಂದಿರ್ತಕ್ಕಂಥ ಗೋಧಿ, ಕಳಪೆ ಪ್ರಮಾಣದ ಅಕ್ಕಿ ಈಗಾಗಲೇ ಇಡೀ ತಾಲೂಕಿನ ಎಲ್ಲ ಶಾಲೆಗಳಿಗೂ ಸಹಿತ ವಿತರಣೆ ಆಗಿದೆ, ಸರಬರಾಜಾಗಿದೆ. ಆದರೆ ಅಂತಹ ಆಹಾರವನ್ನೇ ಬೇಯಿಸಿ ಹಾಕುವಂತ ಪರಿಸ್ಥಿತಿ ಇವತ್ತು ನಮ್ಮ ತಾಲೂಕಿನ ಬಿಸಿ ಊಟ ಯೋಜನೆ ಹೇಳೋದೇ ಇಲ್ಲ. ಇನ್ನು ಕಾರ್ಯಕರ್ತೆಯರು ಕೇಳಿದರೆ ಕೆಲಸದಿಂದ ತೆಗೆದುಹಾಕ್ತಾರೆ. ಈಗಾಗಲೇ ಸಂಬಂಧಪಟ್ಟ ಸಹಾಯಕ ನಿರ್ದೇಶಕರಿಗೆ ನಾನು ಕರೆ ಮೂಲಕ ಹೇಳಿದ್ದೀವಿ. ಅವ್ರು ಹೇಳ್ತಾರೆ ಯಾವ ಶಾಲೆಯಲ್ಲಿ ಅಂತ ಆಹಾರ ಬಂದಿದೆ ಅದನ್ನು ನಾವು ವಾಪಸ್ ಮಾಡ್ತೀವಿ ಅಂತೇಳಿ. ಯಾವ ಶಾಲೆ ಅಲ್ಲ, ಕೂಡ್ಲಿಗಿ ತಾಲೂಕಿನ ಎಷ್ಟು ಶಾಲೆಗಳಿದಾವೋ, ಎಷ್ಟು ಹೈಸ್ಕೂಲ್ಗಳಿದಾವೋ, ಎಷ್ಟು ಅನುದಾನಿತ ಅನುದಾನ ರಹಿತ ಶಾಲೆಗಳಿದಾವೋ, ಎಲ್ಲ ಶಾಲೆಗಳಲ್ಲಿ ಸಹಿತ ಬಂದಿರತಕ್ಕಂಥ ಆಹಾರ ಸಾಮಗ್ರಿಗಳು ಕಳಪೆ ಪ್ರಮಾಣದಲ್ಲಿ ಹುಳ ಹಿಡಿದಿರ್ತಕ್ಕಂಥ ಗೋಧಿ, ಹುಳ ಹಿಡಿದಿರ್ತಕ್ಕಂಥ ಬೇಳೆ, ಹುಳ ಹಿಡಿದಿರ್ತಕ್ಕಂಥ ಸಾಮಗ್ರಿಗಳು ಬಂದಿದ್ದಾವೆ.
ಇದು ನಮ್ಮ ಸರ್ಕಾರ, ನಮ್ಮ ಅಧಿಕಾರಿಗಳು, ನಮ್ಮ ಏಜೆನ್ಸಿಗಳು ಬಡ ಮಕ್ಕಳಿಗೆ ಸರ್ಕಾರಿ ಶಾಲೆಯಲ್ಲಿ ಮಧ್ಯಾಹ್ನದ ಊಟ ಇಂಥ ಆಹಾರವನ್ನ ಕೊಡ್ತಾ ಇದ್ದಾರೆ. ಇದನ್ನ ಪ್ರಶ್ನೆ ಮಾಡಲಿಕ್ಕೆ ಮಧು ಬಂಗಾರಪ್ಪ ನಮ್ಮ ರಾಜ್ಯದ ಶಿಕ್ಷಣ ಸಚಿವರು ಇಡೀ ಶಾಲೆಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಆದ್ರೆ ಕಳಪೆ ಆಹಾರದ ಗುತ್ತಿಗೆದಾರರಿಗೆ ಏನು ಕ್ರಮ ಕೈಗೊಳ್ತಾ ಇದ್ದಾರೆ ಇವರು? ಇದು ನಮಗೆ ದೊಡ್ಡ ಪ್ರಮಾಣದ ಪ್ರಶ್ನೆ ಆಗಿದೆ. ಇದನ್ನು ಸರಿಪಡಿಸಬೇಕಾಗಿದೆ. ಇದರ ಭಾಗವಾಗಿ ನಮ್ಮ ತಾಯಂದ್ರಿಗೆ ಸರ್ಕಾರ ಈಗಿರುವಂತ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕಿಂತ ಪೂರ್ವಭಾವಿಯಲ್ಲಿ ಕಾನ್ಪುರದಲ್ಲಿ ಸರ್ಕಾರದ ಪ್ರಚಾರಕ್ಕಾಗಿ ಈ ದೇಶದ ಮಹಿಳಾ ನಾಯಕಿ ಪ್ರಿಯಾಂಕಾ ಗಾಂಧಿ ಅವರು ಬಂದಾಗ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಆರನೇ ಗ್ಯಾರಂಟಿಯಾಗಿ ಬಿಸಿಯೂಟ ಕಾರ್ಯಕರ್ತರಿಗೆ 6,000 ರೂಪಾಯಿ ವೇತನ ಜಾಸ್ತಿ ಮಾಡ್ತೀವಿ, ಆಶಾ ಕಾರ್ಯಕರ್ತೆಯರಿಗೆ ಇವತ್ತು 8,000 ರೂಪಾಯಿ ವೇತನ ಜಾಸ್ತಿ ಮಾಡ್ತೀವಿ, ಅಂಗನವಾಡಿ ಕಾರ್ಯಕರ್ತೆಯರಿಗೆ 16,000 ರೂಪಾಯಿ ಇವತ್ತು ವೇತನ ಜಾಸ್ತಿ ಮಾಡ್ತೀವಿ. ಇಡೀ ರಾಜ್ಯದ ಮಹಿಳಾ ಮತ್ತು ಕಾರ್ಮಿಕ ವರ್ಗಕ್ಕೆ ಸಂಬಳ ನಮ್ಮ ಸರ್ಕಾರ ಬಂದ್ರೆ ಆರನೇ ಗ್ಯಾರಂಟಿಯಾಗಿ ಘೋಷಣೆ ಮಾಡ್ತೀವಿ ಅಂತೇಳಿ ಇವತ್ತು ಬಹಿರಂಗವಾಗಿ ಆಶ್ವಾಸನೆ ಕೊಟ್ಟಿದ್ರು. ನಮ್ಮ ಜೊತೆ ಕಾರ್ಮಿಕ ನಾಯಕರ ಜೊತೆ ಮಾತುಕತೆ ಮಾಡಿದ್ರು. ಆದ್ರೆ 2.5 ವರ್ಷಗಳ ಕಾಲ ಗತಿಸಿದರು ಕುರ್ಚೆಗಾಗಿ, ಸಿಎಂ ಕುರ್ಚೆಗಾಗಿ ಗುದ್ದಾಟ ನಡೀತಾ ಇದೆ. ಇವತ್ತು ಅಧಿಕಾರಕ್ಕಾಗಿ ಗುದ್ದಾಟ ನಡೀತಾ ಇದೆ. ಇವತ್ತು ಪದವಿಗಾಗಿ ಇವತ್ತು ಈ ದೇಶದಲ್ಲಿ ಆಳುವಂತ ಸರ್ಕಾರ ಪೈಪೋಟಿ ಮಾಡ್ತಾ ಇದ್ದಾರೆ. ಆದ್ರೆ ಯಾವ ಸಮಸ್ಯೆಗಳಿಗಾಗಿ ಯಾವ ಈ ದೇಶದಲ್ಲಿರುವ ರೈತರು ಇವತ್ತು ರಾಜ್ಯದಲ್ಲಿ ಭತ್ತ ಬೆಳೆದಿರುವವರು ಭತ್ತದ ಬೆಳೆ, ಕಬ್ಬು ಬೆಳೆದಿರೋರು ಕಬ್ಬು ಬೆಳೆಗೆ ಬೆಲೆ ಬೇಕು ಅಂತೇಳಿ ಸಾವಿರಾರು ಟನ್ನುಗಳ ಗಟ್ಟಲೆ ಕಬ್ಬನ್ನ ಯಾವುದೋ ವ್ಯಕ್ತಿಗಳು ಸುಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಪೊಲೀಸರು ಏನ್ ಮಾಡ್ತಾ ಇದ್ದಾರೆ? ಸರ್ಕಾರ ಏನ್ ಮಾಡ್ತಾ ಇದೆ? ಯಾರೋ ಒಬ್ರು ತಪ್ಪು ಮಾಡಿದ್ರೆ ಅಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿದವನನ್ನ ಹಿಡಿತಾ ಇದ್ದಾರೆ. ಇಲ್ಲ ರೈತರ ಕಬ್ಬುಗಳನ್ನ ಸುಟ್ಟವನು ಯಾರು ಅಂತೇಳಿ ಹಿಡಿಲಿಕ್ಕಾಗ್ತಾ ಇಲ್ವಾ? ಈ ಸರ್ಕಾರದ ನೀತಿನ ಸಕ್ಕರೆ ಕಾರ್ಖಾನೆ ಸಚಿವರು ಇವತ್ತು ಬಾರದೆ ಯಾವುದೋ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ರೈತರ ಹೋರಾಟಕ್ಕೆ ಬೆಂಬಲ ಬೆಲೆ ನಿಗದಿ ಮಾಡ್ತಾ ಇಲ್ಲ. ಈ ರಾಜ್ಯದಲ್ಲಿ ರೈತರು ಇವತ್ತು ಈ ತಾಲೂಕಿನಲ್ಲಿ ಸಹಿತ ಮೆಕ್ಕೆಜೋಳ ಬೆಳೀತಾ ಇದ್ದಾರೆ. ಸಾವಿರಾರು ಲಕ್ಷ ಜನ ಮೆಕ್ಕೆಜೋಳ ಬೆಳೀತಾ ಇದ್ದಾರೆ. ಆ ಬೆಳೆದಂಥ ಬೆಳೆಗಳಿಗೆ ಬೆಲೆ ನಿಗದಿಪಡಿಸದೆ ಕಡಿಮೆ ಬೆಲೆಗೆ ಮಾರಾಟ ಮಾಡಿ ರೈತ ಕಂಗಾಲಾಗ್ತಿದ್ದಾನೆ. ಗೊಬ್ಬರ, ಬೀಜ ಇವತ್ತು ಉಳುಮೆ ಮಾಡಿರ್ತಕ್ಕಂಥ ಫಸಲಿಗೆ ಸರಿಯಾದ ರೀತಿಯಲ್ಲಿ ಬೆಲೆ ಸಿಗದೆ ರೈತ ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ಚಿಂತನೆ ನಡೆಸ್ತಾ ಇದ್ದಾನೆ. ಈ ನಿಟ್ಟಿನಲ್ಲಿ ಸರ್ಕಾರಗಳು ಕ್ರಮ ಕೈಗೊಳ್ಳಬೇಕಾಗಿದೆ. ಬೆಳೆಗಳಿಗೆ 4,000 ರೂಪಾಯಿಗಳನ್ನ ರೈತರ ಇವತ್ತು ಮೆಕ್ಕೆಜೋಳಕ್ಕೆ ಬೆಲೆ ನಿಗದಿಪಡಿಸಬೇಕಾಗಿದೆ. ಆ ಭಾಗವಾಗಿ ನಾವು ಬಿಸಿಯೂಟ ಕಾರ್ಯಕರ್ತೆಯರಿಗೆ ಸಂಬಳ ಸರ್ಕಾರದ ಸುಪ್ರೀಂ ಕೋರ್ಟ್ ಆದೇಶ, ಅಲಹಾಬಾದ್ ಹೈಕೋರ್ಟ್ ಆದೇಶ ಮಾಡಿದ ಈಗಾಗಲೇ ನಮ್ಮ ಹತ್ರ ದಾಖಲಾತಿ ಕೇಸ್ ನಂಬರ್ ಇದೆ. ಇವರಿಗೆ 18,000 ರೂಪಾಯಿ ಬಿಸಿ ಊಟ ಕಾರ್ಯಕರ್ತೆಯರಿಗೆ ಸಂಬಳ ಕೊಡಬೇಕು. ಪ್ರತಿಯೊಬ್ಬ ದುಡಿಯುವಂಥ ಮಹಿಳೆಯರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ, ಆಶಾ ಕಾರ್ಯಕರ್ತೆಯರಿಗೆ, ಆಸ್ಪತ್ರೆಯಲ್ಲಿ ಕೆಲಸ ಮಾಡುವಂಥ ದಿನಗೂಲಿ ನೌಕರರಿಗೆ 18,000 ರೂಪಾಯಿ ಮಿನಿಮಮ್ ವೇಜಸ್ ಅನ್ನು ಕೊಡಬೇಕಂತೇಳಿ ಈಗಾಗಲೇ ನಿವೃತ್ತಿಯಾಗಿದ್ದಾರೆ. ನಿವೃತ್ತಿ ಆದವರಿಗೆ ಇಡಿಗೊಂಟು ಕೊಡ್ತಾ ಇಲ್ಲ. ಕೆಂಚಮಲ್ಲನಹಳ್ಳಿಯಲ್ಲಿ ಒಬ್ಬ ತಾಯಿ ಕೆಲಸ ಮಾಡುವಾಗ ಬಿದ್ದು ಕೈ ಮುರ್ಕೊಂಡಿರ್ತಕ್ಕಂಥ ಘಟನೆ ಈಗಾಗಲೇ ಆ ತಾಯಿ ಬಂದಿದ್ದಾಳೆ. ಆ ಎಮ್ಮೆಗೆ ಪರಿಹಾರ ಕೊಡ್ತಾ ಇಲ್ಲ, ಅಧಿಕಾರಿಗಳು ಸರಿಯಾಗಿ ಗಮನ ಹರಿಸ್ತಾ ಇಲ್ಲ. ಸಿರಿಬೆಯಲ್ಲಿ ಒಬ್ಬ ಆಯಮ್ಮ ಕುಕ್ಕರ್ ಬ್ಲಾಸ್ಟ್ ಆಗಿ ಅರೆಬರೆ ಕಾಲುಗಳನ್ನು ಸುಟ್ಕೊಂಡಿದ್ರು, ಅವ್ರಿಗೂ ಸಹಿತ ಎಚ್ಚರ ವಹಿಸ್ತಾ ಇಲ್ಲ. ಅಧಿಕಾರಿಗಳ ಬೇಜವಾಬ್ದಾರಿತನವೋ, ಆ ಶಾಲೆ ಶಿಕ್ಷಕರ ಇವತ್ತು ಲೋಪವೋ ಒಂದು ಗೊತ್ತಾಗ್ತಾ ಇಲ್ಲ. ಶಾಲೆಗಳಲ್ಲಿ ಇವತ್ತು ಕುಡಿಲಿಕ್ಕೆ ನೀರಿಲ್ಲ, ಕೊಠಡಿಗಳು ಸರಿಯಾದ ಸುಸಜ್ಜಿತವಾಗಿಲ್ಲ, ಇವತ್ತು ಆಟ ಆಡಲಿಕ್ಕೆ ಮೈದಾನಗಳಿಲ್ಲ. ಇವತ್ತು ಶಾಲೆಯಲ್ಲಿ ಶಾಲೆಯ ಮಕ್ಕಳು ಬಂದರೆ ಮಕ್ಕಳಿಗೆ ಪಾಠ ಮಾಡಲಿಕ್ಕೆ ಶಿಕ್ಷಕರು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ. ಉದಾಹರಣೆಯಾಗಿ ವಿರೂಪಾಪುರದಲ್ಲಿ ಅಂಬೇಡ್ಕರ ಫೋಟೋ ಹಾಕಿಲ್ಲ ಅಂತೇಳಿ ಅಮಾನತು ಆಗ್ತಾ ಇದ್ದಾರೆ. ಇವತ್ತು ಯಾವುದೋ ಜಯಂತಿಗಳನ್ನು ಇವತ್ತು ಆಚರಣೆ ಮಾಡಿಲ್ಲ ಅಂತ ಶಿಕ್ಷಕರು ಅಮಾನತು ಆಗ್ತಾ ಇದ್ದಾರೆ. 3 ಗಂಟೆ ಬೆಲ್ಲೊಡೆಯೋಕ್ಕಿಂತ ಮುಂಚೆ ಇವತ್ತು ಬಸ್ಸುಗಳಿಗೆ ಹೋಗ್ಬೇಕಂತೇಳಿ ಮಕ್ಕಳನ್ನ ಶಾಲೆಗಳನ್ನು ಬಿಟ್ಟು ಹೋಗ್ತಾ ಇದ್ದಾರೆ. ಇವತ್ತು 10:30 ಆದರೂ ಸಹಿತ ಶಿಕ್ಷಕರು ಶಾಲೆಗಳಿಗೆ ಬರ್ತಾ ಇಲ್ಲ. ಇದನ್ನ ಯಾರು ಕೇಳಬೇಕಾಗಿದೆ? ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಇವತ್ತು ಅಭಿವೃದ್ಧಿ ಪರ್ವ ಕೂಡ್ಲಿಗಿಯಲ್ಲಿ ಬರ್ತಾ ಇದೆ, ಅಭಿವೃದ್ಧಿ ಮಾಡ್ತಾ ಇದೀವಿ ಅಂತ ಹೇಳ್ತಿದ್ದಾರೆ. ಶಿಕ್ಷಣ, ಆರೋಗ್ಯ ಮತ್ತು ಇವತ್ತು ಈ ಸಮಾಜದ ತಾಲೂಕಿನ ಅಭಿವೃದ್ಧಿ ಅಂತೇಳಿ ಹೇಳ್ತಾ ಇದ್ದಾರೆ ವೇದಿಕೆಗಳಲ್ಲಿ. ಎಲ್ಲಿ ಆಗ್ತಿದೆ ಅಭಿವೃದ್ಧಿ? ಶಾಲೆಗಳಲ್ಲಿ ಎಲ್ಲಿ ಆಗ್ತಿದೆಯಾ? ಇವತ್ತು ಅಂಗನವಾಡಿ ಕೇಂದ್ರಗಳಿದಾವ, ಶಾಲೆ ಕೊಠಡಿಗಳಿದಾವ, ರಸ್ತೆಗಳಿದಾವ, ಊರಿನಲ್ಲಿ ನೀರಿದೆಯಾ, ಶೌಚಾಲಯ ಇದೆಯಾ, ಕುಡಿಲಿಕ್ಕೆ ಆಟ ಪಾಠ ಆಡಲಿಕ್ಕೆ ಅಭಿವೃದ್ಧಿ ಇದೆಯಾ? ಕೋಟಿ ಕೋಟಿ ಹಣ ಬಿಡುಗಡೆ ಆಗ್ತಿದೆ ಸರ್ಕಾರದಲ್ಲಿ. ಈ ಕಡಿಮೆ ಕೂಲಿಗೆ, ಕಡಿಮೆ ಸಂಬಳಕ್ಕೆ ದುಡಿಯುವಂಥ 23 ವರ್ಷಗಳಿಂದ ದುಡಿತಕ್ಕಂಥ ಈ ತಾಯಂದ್ರಿಗೆ 2 ತಿಂಗಳು ಸಂಬಳ ಬಂದಿಲ್ಲ. ಅದು 4,600 700 ರೂಪಾಯಿ 2 ತಿಂಗಳು ಸಂಬಳ ಬಂದಿಲ್ಲ. ಇವತ್ತು ಸಂಬಳ ಜಾಸ್ತಿ ಮಾಡ್ತೀವಿ ಅಂತೇಳಿ ಮಾಡ್ತಾ ಇಲ್ಲ. ಆ ಕಾರಣಕ್ಕಾಗಿ ನಮ್ಮ ಹೋರಾಟ ಈ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರಿಗೆ, ಈ ರಾಜ್ಯಕ್ಕೆ ಇವತ್ತೇನು 100 ದಿನಗಳು ಪೂರೈಸಿರ್ತಕ್ಕಂಥ 100 ಕಚೇರಿಗಳನ್ನು ಸರ್ಕಾರದ ಅಡಿಯಲ್ಲಿ 100 ಕಾಂಗ್ರೆಸ್ ಕಚೇರಿಗಳನ್ನು ಉದ್ಘಾಟನೆ ಮಾಡಲಿಕ್ಕೆ ಇವತ್ತೇನು ಇವತ್ತು ಬರ್ತಾ ಇದ್ದಾರೆ ಕೇಂದ್ರದ ಇವತ್ತು.
ಕೇಳ.
ಕೇಂದ್ರದ ಮಹಾನ್ ವ್ಯಕ್ತಿಗಳಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರನ್ನು ನಾವಿವತ್ತು ಹೇಳ್ತಾ ಇದ್ದೇವೆ, ಗೋ ಬ್ಯಾಕ್ ರಾಹುಲ್ ಗಾಂಧಿ, ನಮ್ಮ ಕರ್ನಾಟಕಕ್ಕೆ ನೀನು ಬರುವಾಗಿಲ್ಲ. ನೀನು ಹೇಳಿರುವಂಥ ಹೇಳಿಕೆಗಳು ಇವತ್ತು ನಡೀತಾ ಇಲ್ಲ. ಬಿಹಾರದ ಚುನಾವಣೆಯಲ್ಲಿ ಮುಖಭಂಗ ಆಗಿದೆ. ನಾಚಿಕೆಗೇಡು 6 ಕ್ಷೇತ್ರಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ದೇಶದ ದೊಡ್ಡ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ಈ ನಾಯ ಸೋಲಾಗ್ತಾ ಇದೆ. ಕೊಟ್ಟ ಮಾತುಗಳನ್ನು ನಡ್ಕೊಳ್ತಾ ಇಲ್ಲ. ಆ ಕಾರಣಕ್ಕಾಗಿ ಈ ರಾಜ್ಯದಲ್ಲಿ ಗೋ ಬ್ಯಾಕ್ ರಾಹುಲ್ ಗಾಂಧಿ ಅಂತೇಳಿ ನಾವು ಅಭಿಯಾನ ಮಾಡ್ತಾ ಇದ್ದೀವಿ. ಇವತ್ತು ಅಂಗನವಾಡಿ ಬಿಸಿ ಊಟ, ಆಶಾ ಕಾರ್ಯಕರ್ತರು, ಹಿಂದುಳಿದ ಎಲ್ಲ ಕಾರ್ಯಕರ್ತರು, ರಾಜ್ಯ ನಾಯಕರು ಸಭೆ ಕರೆದು ರಾಹುಲ್ ಗಾಂಧಿ ಕರ್ನಾಟಕಕ್ಕೆ ಬರ್ಕೂಡ್ದು, ನೀವು ಹೇಳಿರ್ತಕ್ಕಂಥ ಪ್ರಿಯಾಂಕಾ ಗಾಂಧಿ ಅವರ ಹೇಳಿಕೆ ಇವತ್ತು 6ನೇ ಗ್ಯಾರಂಟಿ ಜಾರಿ ಆಗಬೇಕು ಅಂತಕ್ಕಂಥ ಹೋರಾಟವನ್ನು ಇಟ್ಟುಕೊಂಡು ನಮ್ಮ ಕಾರ್ಯಕರ್ತೆಯರ ಬಾಕಿ ಇರುವ ಸಂಬಳ ಕೊಡಬೇಕು. ಕಳಪೆ ಆಹಾರ ಇವತ್ತೇನು ಸರಬರಾಜು ಆಗ್ತಿದೆ ಅದು ಕೊಡಬೇಕು, ವಿತರಣೆ ಸರಿಯಾದ ಗುಣಮಟ್ಟದ ಆಹಾರ ಕೊಡಬೇಕು. ಇವತ್ತು ಯಾರು ನಮ್ಮ ಅಪಾಯದಲ್ಲಿ ಕೆಲಸ ಮಾಡುವಾಗ ಕೆಂಚಮಲ್ಲನಹಳ್ಳಿ ಒಬ್ಬ ತಾಯಿ ಇವತ್ತು ಅಪಘಾತದಲ್ಲಿದ್ದು ಕೈ ಮುರ್ಕೊಂಡಿದ್ದಾಳೆ. ಆ ತಾಯಿಗೆ ಈಗಾಗಲೇ ಆ ಕುಟುಂಬಕ್ಕೆ ಸಹಾಯ ನೀಡಬೇಕು. ಇನ್ನು ಎಲ್ಲ ಶಾಲೆಗಳಲ್ಲಿ ಅಪಾಯ ಈಗಾಗಲೇ ಸರ್ಕಾರದ ನಿಯಮಾವಳಿ ಇದೆ, ಈಗ ಅದರಲ್ಲಿ ಆದೇಶ ಇದೆ, ಅವರು ನೋಡಿ ಕಾನೂನು ಚೌಕಟ್ಟಿನಲ್ಲಿದ್ದರೆ ಅವರಿಗೆ ಪರಿಹಾರ ಕೊಡಿ ಅಂತ ಹೇಳ್ತಾ ಇವತ್ತು ನಮ್ಮ ಹೋರಾಟ ಕೇವಲ ಕೂಡ್ಲಿಗಿ ಒಂದೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ಕಟ್ಟ ಕಡೆಯಲ್ಲೂ ಸಹಿತ ನಿರಂತರ ಹೋರಾಟ ನಡೀತಾ ಇದೆ. ಇಡೀ ಬಿಸಿಯೂಟ ಕಾರ್ಯಕರ್ತರ ಹೋರಾಟ ಆಯಾ ತಾಲೂಕು ಜಿಲ್ಲೆಗಳಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಮಾತು.